Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನನ್ನದನ್ನು ನನ್ನಿಷ್ಟಾನುಸಾರ ಕೊಡುವ ಹಕ್ಕು ನನಗಿಲ್ಲವೇ? ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಸ್ವರ್ಗ ಸಾಮ್ರಾಜ್ಯದ ಕುರಿತಾಗಿ ಉದಾರ ಮನದ ಮಾಲೀಕನ ಸಾಮತಿಯೊಂದಿಗೆ ದೇವರ ಸೇವೆಗಾಗಿ ಕಾರ್ಯ ಮಾಡಲು ಕರೆ ಹೊಂದಿರುವ ನಮ್ಮ ಮನೋಭಾವ, ವರ್ತನೆಯನ್ನು ಪರೀಕ್ಷಿಸಲು ಮತ್ತು ನಾವು ಕ್ರಿಸ್ತ ಯೇಸುವಿನ ಮನೋಭಾವ ಹೊಂದಲು ಇಲ್ಲಿ ಕರೆ ನೀಡ್ತಾರೆ. ಇಲ್ಲಿ ಯಜಮಾನ ತನ್ನ ದ್ರಾಕ್ಷಿ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ಕೂಲಿಗಾರರನ್ನು ಗೊತ್ತು ಮಾಡಲು ಹೊರಟ. ಆಳಿಗೆ ಒಂದು ಬೆಳ್ಳಿ ನಾಣ್ಯದಂತೆ ದಿನಗೂಲಿ ಮಾತಾಡಿದ. ಹೀಗೆ ಕೆಲಸವಿಲ್ಲದೆ ಇರುವ ಅನೇಕರಿಗೆ ಬೇರೆ ಬೇರೆ ಸಮಯದಲ್ಲಿ ಆತ ಕೆಲಸಕ್ಕೆ ಆ ವ್ಯಕ್ತಿಗಳನ್ನು, ಜನರನ್ನು ಹುಡುಕಿ ಕೆಲಸ ಕೊಟ್ಟ. ಬೆಳಗಿನ ಜಾವ ಒಂಬತ್ತು ಗಂಟೆಗೆ ಮತ್ತೆ ಹೋಗಿ ಅಲ್ಲಿ ಕೆಲಸ ಮಾಡದೇ ಇರುವವರನ್ನು ಕೆಲಸಕ್ಕೆ ಗೊತ್ತು ಮಾಡಿದ. ಹನ್ನೆರಡು ಗಂಟೆಗೆ, ಮೂರು ಗಂಟೆಗೆ, ಸಾಯಂಕಾಲ ಐದು ಗಂಟೆಗೆ ಸಹ ಕೆಲಸವಿಲ್ಲದೆ ಇರುವವರಿಗೆ ಯಜಮಾನ ಕೆಲಸ ಕೊಟ್ಟ. ಸಾಯಂಕಾಲ ಕೂಲಿ ಕೊಡುವ ಸಮಯ ಬಂದಾಗ ಎಲ್ಲರಿಗೂ, ಕಡೆಯ ಹೊತ್ತಿನಲ್ಲಿ ಕೆಲಸ ಮಾಡ್ ಮಾಡಿದವರಿಗೂ ಸಹ ಮೊದಲೇ ನಿರ್ಣಯಿಸಿದಂತೆ ಒಂದು ಬೆಳ್ಳಿ ನಾಣ್ಯ ಕೂಲಿಯಾಗಿ ಕೊಟ್ಟಾಗ ಬೆಳಿಗ್ಗಿನ ಜಾವ ಬಂದವರು, ಆರಂಭದಲ್ಲಿ ಬಂದವರು ನಮಗೆ ಜಾಸ್ತಿ ಸಿಗುತ್ತೆ, ಹೆಚ್ಚು ಸಿಗುತ್ತೆ ಎಂದು ಭಾವಿಸಿ ಅದು ಸಿಗದೇ ಇದ್ದಾಗ ಗೊಣಗಲಾರಂಭಿಸಿದ್ರು. ಯಜಮಾನ, ನನ್ನದನ್ನು ನನ್ನಿಷ್ಟ ಅನುಸಾರ ಕೊಡುವ ಹಕ್ಕು ನನಗಿಲ್ಲವೇ, ನಿಮಗೇಕೆ ಹೊಟ್ಟೆ ಉರಿ ಎಂದು ಅಲ್ಲಿ ಖಂಡಿಸುತ್ತಾರೆ. ಪ್ರಿಯರೇ, ದೇವರ ಸಾಮ್ರಾಜ್ಯದ ಕಾರ್ಯ ಶ್ರೇಷ್ಠ ಅವಕಾಶವಾಗಿದೆ, ಅತಿ ಉನ್ನತ ವರವಾಗಿದೆ. ಯಾಕೆಂತೇಳಿದ್ರೆ ಇದು ಅಳಿದು ಹೋಗುವ ಲೋಕದ ದುಡಿಮೆ ಅಲ್ಲ, ದೇವರ ಯೋಜನೆಯಲ್ಲಿ ಸಹಭಾಗಿಗಳಾಗುವ ಒಂದು ಸೌಭಾಗ್ಯವಾಗಿದೆ. ಸಹ ಕಾರ್ಮಿಕರಾಗಿ ಶಾಶ್ವತ ಜೀವೋದ್ಧಾರಕ್ಕಾಗಿ ಯೇಸುಕ್ರಿಸ್ತರ ಜೊತೆ ಸೇರಿ ಶ್ರಮಿಸುವ ಒಂದು ಸೌಭಾಗ್ಯವಾಗಿದೆ. ಸ್ವರ್ಗ ಸಾಮ್ರಾಜ್ಯದ ಕಾರ್ಯಕ್ಕಾಗಿ ದುಡಿಯುವಾಗ ದೇವರು ತಮ್ಮ ಇಷ್ಟ ಬಂದ ರೀತಿಯಲ್ಲಿ ತಮ್ಮ ಇಚ್ಛ ಇಚ್ಛೆಯ ಪ್ರಕಾರ ಬೇರೆ ಬೇರೆ ವರಪ್ರಸಾದಗಳನ್ನು ಕೊಟ್ಟು ಅನೇಕ ವ್ಯಕ್ತಿಗಳನ್ನು ಬೇರೆ ಬೇರೆ ಸಮಯದಲ್ಲಿ ದೇವರು ಕರೀತಾರೆ. ಇಲ್ಲಿ junior, senior, more talented, less talented, ನಾಗರಿಕ, ಅನಾಗರಿಕ, ಮೇಲುಜಾತಿ, ಕೀಳು ಜಾತಿ, ಗಂಡು ಹೆಣ್ಣು, ಯಾವ ಭೇದ ಭಾವವಿಲ್ಲ. ಎಲ್ಲರಿಗೂ ಸರಿಯಾದ ಒಂದೇ ರೀತಿಯ ಶ್ರೇಷ್ಠ ಸಂಭಾವನೆ, ಬಹುಮಾನ, ನಿತ್ಯ ಜೀವ ದೇವರು ಕೊಡ್ತಾರೆ. ಪ್ರಿಯರೇ, ದೇವರು ನಮ್ಮನ್ನು ಸ್ವರ್ಗ ಸಾಮ್ರಾಜ್ಯದ ಕಾರ್ಯಕ್ಕಾಗಿ ನೇಮಿಸಿದಾಗ ನಾವೆಲ್ಲರೂ ಅನ್ಫಿಟ್ ಆಗಿದ್ದೆವು, ಅನ್ಗಾಡ್ಲಿ ಆಗಿದ್ದೆವು, ಅಯೋಗ್ಯರಾಗಿದ್ದೆವು, ಅನಿಷ್ಠಾವಂತರಾಗಿದ್ದೆವು. ಆದ್ರೂ ಕ್ವಾಲಿಫೈ ಇಲ್ಲದ ನಮ್ಮನ್ನು, ಯೋಗ್ಯತೆ ಇಲ್ಲದ ನಮ್ಮನ್ನು, ಅನ್ಫಿಟ್ ಆದ ನಮ್ಮನ್ನು ಅತಿ ಶುದ್ಧ ಹಾಲಾದ ಶುಭ ಸಂದೇಶವನ್ನು ದೇವರು ನೀಡಿ ಪವಿತ್ರಾತ್ಮರನ್ನು ಕೊಟ್ಟು ನಮ್ಮನ್ನು ಫಿಟ್ ಆಗಿ ಆ ಸ್ವರ್ಗ ಸಾಮ್ರಾಜ್ಯದ ಕಾರ್ಯಕ್ಕೆ ಯೋಗ್ಯರನ್ನಾಗಿಸಿದ್ದಾರೆ. ಇದು ಅವರ ದಯೆ ಮತ್ತು ಕೃಪೆಯಾಗಿದೆ. ಇಂದು ನಾವು ದೇವರ ಸಾಮ್ರಾಜ್ಯದ ಕಾರ್ಯವನ್ನು ಅತಿ ದೀನತೆಯಿಂದ ಮತ್ತು ಯೇಸು ಮನೋಭಾವದಲ್ಲಿ ಮಾಡುವ ಬದಲು ಇವತ್ತು ಲೋಕದ ರೀತಿ ನೀತಿಗಳಂತೆ ಮನುಷ್ಯ ಬುದ್ಧಿಯಲ್ಲಿ ಸೆಲ್ಫ್ ರೈಚಸ್ ಆಗಿ ಕಾಂಪಿಟೇಟಿವ್ ಸ್ಪಿರಿಟ್ ಅಲ್ಲಿ ಲೋಕ ಕೊಡುವ ಸಂಭಾವನೆಯನ್ನು ಬಯಸಿ ಹೊಟ್ಟೆ ಕಿಚ್ಚು ಪಡುತ್ತಾ ಪರರನ್ನು ಅಥವಾ ಬೇರೆ ಸಭೆಯನ್ನು, ಪ್ರಾರ್ಥನಾ ತಂಡಗಳನ್ನು ದೂಷಿಸುತ್ತಾ ಒಂದು ವೇಳೆ ನಾವು ಕಾರ್ಯ ಮಾಡೋದಾದ್ರೆ ಇದು ದೇವರಿಗೆ ಮೆಚ್ಚುಗೆ ತರುವುದಿಲ್ಲ. ಪ್ರಿಯರೇ, ಇವತ್ತು ನಾವು ದೇವರ ಮನೋಭಾವದಲ್ಲಿ ದೇವರನ್ನು ಮೆಚ್ಚಿಸುತ್ತಾ ಕಾರ್ಯ ಮಾಡುವವರಾಗಬೇಕು. ಪ್ರೀತಿಯಿಂದ ನಾವು ದೇವರ ಸೇವೆ ಮಾಡೋಣ. ನಮ್ಮ ಜೀವೋದ್ಧಾರಕ್ಕಾಗಿ ನಾವೇ ಶ್ರಮಿಸೋಣ. ಆಮೇನ್. Praise the Lord.